ಸ್ನೇಹಿತರೆ, ನಾಳೆ ಉಚಿತ ಅಕ್ಕಿ ಹಣ ಪಡಿತಿದ್ದಂತವ್ರಿಗೆ 2 ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿವೆ. ಹೌದು ಸ್ನೇಹಿತರೆ, ಹಲವಾರು ಗೊಂದಲಗಳ ನಡುವೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಗುಡ್ ನ್ಯೂಸ್ಗಳು. ಯಾರ್ಯಾರು ಅಕ್ಕಿ ಹಣವನ್ನ ಪಡಿತಾ ಇದ್ದೀರಾ, ಸೊ ನಾಳೆ ನಿಮಗೆ 2 ಬಂಪರ್ ಗುಡ್ ನ್ಯೂಸ್ಗಳು. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಈಗ ಆಲ್ರೆಡಿ ಏನಿದೆ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಿಡುಗಡೆ ಆಗಿದೆ. ಈಗ ಎಲ್ಲರೂ ಜನವರಿ ತಿಂಗಳ ಕಡೆ ಗಮನ ಹರಿಸಿದ್ದಾರೆ, ಜನವರಿ ತಿಂಗಳಿನ ಅಕ್ಕಿ ಹಣ ಯಾವಾಗ ಬರುತ್ತಂತ. ಇನ್ನು ಕೆಲವರಿಗಂತೂ ಅಕ್ಕಿ ಹಣ ಬಂದಿಲ್ಲ ಅಂತ ಪೇಚಾಡ್ತಾ ಇದ್ದಾರೆ. ಸೊ ಈ ಒಂದು ಎಲ್ಲಾ ಸಮಸ್ಯೆಗಳ ಮಧ್ಯೆ ನಿಮಗೆ ನಾಳೆ 2 ಭರ್ಜರಿ ಗುಡ್ ನ್ಯೂಸ್ಗಳು. ಪ್ರತಿಯೊಬ್ರು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಏನಿದ್ರ ನೋಡ್ಲೇಬೇಕಾದಂತ ಮಾಹಿತಿ. ಏನಪ್ಪಾ 2 ಗುಡ್ ನ್ಯೂಸ್ಗಳು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಈಗ ಬಹಳಷ್ಟು ಮಂದಿಗೆ ಇನ್ನು ಜನವರಿ ತಿಂಗಳಿನ ಒಂದು ಅಕ್ಕಿ ಹಣಕ್ಕಾಗಿ ಕಾಯ್ತಿರುವಂತದ್ದು, ಅದ್ರ ಜೊತೆಗೆ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂತ ಇನ್ನು ಕೆಲವರಿಗಂತೂ ಅಕ್ಕಿ ಹಣನೇ ಬಂದಿಲ್ಲ ಸರ್ ಅಂತ ಕೇಳ್ತಾ ಇದ್ದಾರೆ. ಸೊ ಇಷ್ಟು ಪ್ರಾಬ್ಲಮ್ಗಳಿದಾವೆ. ಸೊ ಹಾಗಾದ್ರೆ ಬನ್ನಿ, ನಾಳೆ ಏನಪ್ಪಾ ಭರ್ಜರಿ ಗುಡ್ ನ್ಯೂಸ್ಗಳು 2 ಅನ್ನೋದ್ರ ಬಗ್ಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇದೀಗ ಕಳಿಸಿರುವಂತ ಒಂದು ಹೊಸ ಅಪ್ಡೇಟ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡುವಂತವರಿಗೆ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಜೊತೆಗೆ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ನೋಡುವಂತವ್ರು ಒಂದು ತಪ್ಪದೆ ಒಂದು ಲೈಕ್ ಅನ್ನ ಕೊಡ್ತಾ ನಮ್ಮ ಚಾನೆಲ್ಗೆ ಪ್ರೋತ್ಸಾಹನ ನೀಡಿ. ಹಾಗಾದ್ರೆ ಬನ್ನಿ, ಅನ್ನಭಾಗ್ಯ ಯೋಜನೆಯ 2 ಭರ್ಜರಿ ಗುಡ್ ನ್ಯೂಸ್ಗಳು. ಯಾರ್ಯಾರು ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ರ ಅಂತವ್ರಿಗೆ ನಾಳೆ 2 ಶುಭ ಸುದ್ದಿಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಳಿಸಿರುವಂತಹ ಒಂದು ಹೊಸ ಅಪ್ಡೇಟ್ ಇದು. ಸ್ನೇಹಿತರೆ, ಎಲ್ಲರೂ ಜನವರಿ ತಿಂಗಳಿನ ಅಕ್ಕಿ ಹಣಕ್ಕಾಗಿ ಕಾಯ್ತಿರುವಂತ ವಿಚಾರ ನಮ್ಗೆ ಗೊತ್ತಿದೆ. ಇನ್ನು ಕೆಲವ್ರಿಗಂತೂ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಯಾವಾಗ ಬರ್ಬೋದು ಅಂತ ಕಾಯ್ತಾ ಇದ್ದಾರೆ. ಸೊ ನಾಳೆ ಒಂದು ಸಿಂಪಲ್ ಆಗಿ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇದು ಮಾಮೂಲಾದಂತ ವಿಚಾರ. ಅಂದ್ರೆ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಮಂದಿಗೆ ಕೆಲವರಿಗೆ ಇನ್ನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲಂತೆ. ಸೊ ನಾಳೆ ನಿಮ್ಮ ಖಾತೆಗಳಿಗೆ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ. ಇನ್ನು 2 ಗುಡ್ ನ್ಯೂಸ್ಗಳು ಏನು, ಭರ್ಜರಿ ಗುಡ್ ನ್ಯೂಸ್ಗಳು ಏನು ಅನ್ನೋದ್ರ ಬಗ್ಗೆ ನೋಡೋಣ. ಸ್ನೇಹಿತರೆ, ನಿಮ್ಗೆ ನಾಳೆ ಏನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂದ್ರೆ ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ಅಂತ ತಿಳಿಸಿರುವಂತದ್ದು. ಯಾರ್ಯಾರಿಗೆ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂತವ್ರಿಗೆ ನಾಳೆ ಬರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಇನ್ನು ನಾಳೆ ನಿಮ್ಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಒಂದು ಸಭೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಸಭೆ ಏನಪ್ಪಾ ಅಂತಂದ್ರೆ, ನಿಮ್ಗೆ ಮೊದಲನೇ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ನಾಳೆ ನಿಮಗೆ ಫೈನಲ್ ಆಗ್ತಾ ಇದೆ ಡೇಟ್. ಅಂದ್ರೆ ಜನವರಿ ತಿಂಗಳಿನ ಅಕ್ಕಿ ಹಣವನ್ನ ಯಾವ ದಿನಾಂಕ ಬಿಡುಗಡೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾಳೆ ಡೇಟ್ ಅನ್ನ ಅನೌನ್ಸ್ ಮಾಡ್ತಾರಂತೆ. ಮತ್ತೆ ಈ ಬಾರಿ ಯಾರಿಗೆಲ್ಲ ಜನವರಿ ತಿಂಗಳಿನ ಅಕ್ಕಿ ಹಣವನ್ನ ಕೊಡಬೇಕು, ಯಾರಿಗೆಲ್ಲ ಕೊಡಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಈ ಒಂದು ಸಭೆಯಲ್ಲಿ ಡಿಸೈಡ್ ಆಗುತ್ತೆ. ಹೌದು ಸ್ನೇಹಿತರೆ, ನಾಳೆ ನಿಮಗೆ 10:30 ಮೇಲ್ಪಟ್ಟು ಈ ಒಂದು ಸಭೆಯನ್ನ ಕರೆಯಲಾಗಿದಂತೆ. ಸೊ ಎಲ್ಲರೂ ಈ ಒಂದು ಅನ್ನಭಾಗ್ಯ ಯೋಜನೆಯ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಈ ಬಾರಿ ಬಹಳಷ್ಟು ಕಠಿಣ ಇರುತ್ತೆ. ಹೊಸ ಹೊಸ ರೂಲ್ಸ್ಗಳಿದಾವೆ, ಬಹಳಷ್ಟು ಮಂದಿಗೆ ಬರಲ್ಲ ಅಂತ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ನಾಳೆ ನಿಮಗೆ ಯಾವ ದಿನಾಂಕ ಜನವರಿ ತಿಂಗಳಿನ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾಳೆ ಡೇಟ್ ಅನ್ನ ಅನೌನ್ಸ್ ಮಾಡ್ತಾರೆ. ಆ ಡೇಟ್ಗೆ ನಿಮಗೆ ಜನವರಿ ತಿಂಗಳಿನ ಅಕ್ಕಿ ಹಣ ಬರುತ್ತೆ. ಸೊ ನಾಳೆ ಇನ್ನೊಂದು ಸ್ಪೆಷಲ್ ಏನಪ್ಪಾ, ಎರಡನೇ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ನಾಳೆ ಯಾರ್ಯಾರಿಗೆ ಈ ಒಂದು ಅಕ್ಕಿ ಹಣ ಬರುತ್ತೆ ಜನವರಿ ತಿಂಗಳದ್ದು, ಯಾರ್ಯಾರಿಗೆ ಬರಲ್ಲ ಅನ್ನೋದ್ರ ಬಗ್ಗೆ ಲೀಸ್ಟ್ ಅನ್ನ ಕೂಡ ಬಿಡುಗಡೆ ಮಾಡ್ತಾ ಇದಾರಂತೆ. ಸೊ ಯಾಕಂದ್ರೆ ಈಗಾಗಲೇ ಆಲ್ರೆಡಿ ಲೀಸ್ಟ್ ಅನ್ನ ರೆಡಿ ಮಾಡಿಕೊಂಡಿಟ್ಟಿದಾರಂತೆ. ಸೊ ಇಂಥವ್ರಿಗೆ ಹಣವನ್ನ ಬಿಡುಗಡೆ ಮಾಡಬೇಕು, ಇಂಥವ್ರಿಗೆ ಬಿಡುಗಡೆ ಮಾಡುವಂತಿಲ್ಲ. ಸೊ ಅದಕ್ಕೆ ಕಾರಣ ಏನು ಮತ್ತೆ ಅವರ ಹೆಸರುಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ನಾಳೆ ಲೀಸ್ಟ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಲೀಸ್ಟ್ ಪ್ರಕಾರನೇ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ರಿಲೀಸ್ ಮಾಡ್ತಾರಂತೆ. ಸೊ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಕೆಲವೊಂದು ಹೊಸ ಹೊಸ ರೂಲ್ಸ್ಗಳು ಬಂದಿವೆ. ಆ ಒಂದು ರೂಲ್ಸ್ಗಳ ಪ್ರಕಾರ ಈ ಲೀಸ್ಟ್ ಅನ್ನ ಅಥವಾ ಪಟ್ಟಿಯನ್ನ ರೆಡಿ ಮಾಡಿದಾರಂತೆ. ಈ ಒಂದು ಪಟ್ಟಿಯನ್ನ ನಿಮ್ಗೆ ಅಥವಾ ಲೀಸ್ಟ್ ಅನ್ನ ನಿಮ್ಮ ಸ್ಟೋರ್ಗಳಲ್ಲಿ ಬಿಡುಗಡೆ ಮಾಡ್ತಾರೆ. ಸೊ ನಿಮಗೆ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರುತ್ತಾ ಇಲ್ಲ, ಯಾರ್ಯಾರಿಗೆ ಬರುತ್ತೆ ಯಾರ್ಯಾರಿಗಿಲ್ಲ, ಕಾರಣ ಏನು ಬರಲ್ಲ ಅಂದ್ರೆ ಅದು ಎಲ್ಲ ಸಂಪೂರ್ಣದಂತ ಮಾಹಿತಿ ನಿಮ್ಮ ಸ್ಟೋರ್ಗಳಲ್ಲಿ ಸಿಗುತ್ತಂತೆ. ಸೊ ನೀವು ನಾಳೆ ನಿಮ್ಗೆ ಬೇಕಪ್ಪ ಲೀಸ್ಟ್ ಅಂದ್ರೆ ನಾಳೆ ಮಧ್ಯಾಹ್ನ ಮೇಲ್ಪಟ್ಟು ನಿಮ್ಮ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡ್ಬೋದು. ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಯಾವಾಗ ಬರುತ್ತೆ, ಯಾರಿಗೆ ಬರುತ್ತೆ ಯಾರಿಗಿಲ್ಲ ಅನ್ನೋದ್ರ ಬಗ್ಗೆ ಕೂಡ ನಿಮ್ಮ ಸ್ಟೋರ್ಗಳಲ್ಲಿ ಈ ಒಂದು ಮಾಹಿತಿ ಸಿಗ್ತಾ ಇದೆ. ಸೊ ನಾಳೆ ಈ ರೀತಿಯಾಗಿ 2 ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೊಟ್ಟಿರುವಂತದ್ದು. ಜೊತೆಗೆ ನಾಳೆ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣವನ್ನು ಕೂಡ ನಾಳೆ ಕೆಲವೊಂದು ಜಿಲ್ಲೆಗಳಿಗೆ ರಿಲೀಸ್ ಮಾಡ್ತಾ ಇದ್ದಾರೆ.